ಒಂದು ದೇಶವನ್ನ ಹಾಳು ಮಾಡಬೇಕಾದ್ರೆ ಅದರ ಸಂಸ್ಕೃತಿಯನ್ನು ನಾಶ ಮಾಡಿ ಆ ದೇಶ ಸತ್ತೋಗುತ್ತೆ ಅಂತ ಹೇಳಿದರು. ನೀವು ಯುದ್ಧ ಮಾಡಿದರೆ ಗಡಿಯಲ್ಲಿದ್ದಂತ ಸೈನಿಕರು ಬಿಡೋದಿಲ್ಲ, ಅವರು ಹೋರಾಟ ಮಾಡ್ತಾರೆ. ಆ ಪ್ರ- ಎಲ್ಲ ಶ- ಶತ್ರು ಸೈನಿಕರನ್ನ ಹೊರ ಅಷ್ಟು ಬಲಿಷ್ಠವಾದ ಸ- ಸೈನ್ಯಗಳು ನಮ್ಮ ದೇಶದಲ್ಲಿದೆ. ಆದರೆ ಬಹಳ ಸುಲಭವಾಗಿ ಒಂದು ದೇಶವನ್ನು ಗೆಲ್ಲುವುದು ಹೇಗೆ ಅಂತಂದ್ರೆ ಅವರ ಸಂಸ್ಕೃತಿಯನ್ನು ನಾಶ ಮಾಡುದು, ಅವರ ಪ್ರವೃತ್ತಿಯನ್ನು ನಾಶ ಮಾಡುದು, ಅವರ ಸ್ವಭಾವವನ್ನು ನಾಶ ಮಾಡುದು ಬಹಳ ದೊಡ್ಡ ಕೆಲಸ. ಹಾಗಾಗಿ ನೀವು ಯಾವ ಕಾರಣಕ್ಕೂ ಕೂಡ ಈ ದೇಶದ ಸಂಸ್ಕೃತಿಯನ್ನು ನಾಶ ಮಾಡಲಿಕ್ಕೆ ಬಿಡಬೇಡಿ. ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಂತ ಅಪಾಯ ಬೇರೆ ಕ್ಷೇತ್ರಕ್ಕೂ ಬರಬಹುದು. ನನ್ನ ಸ್ವಾಮಿ ವಿಷಕಂಠ ಇದ್ದಾನೆ, ಮಂಜುನಾಥ ಸ್ವಾಮಿ ಅಂದ್ರೆ ವಿಷಕಂಠ. ಹಾಗಾಗಿ ವಿಷವನ್ನು ಸ್ವೀಕರಿಸುವ ಶಕ್ತಿ ಎಲ್ರಿಗೂ ಬರುವುದಿಲ್ಲ, ಮಂಜುನಾಥನಿಗೆ ಮಾತ್ರ ವಿಷವನ್ನು ಸ್ವೀಕರಿಸುವಂತ ಒಂದು ಶಕ್ತಿ ಇದೆ. ಹಾಗಾಗಿ ಈ ವಿಷಕಂಠನಾದಂತ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ನಾವೆಲ್ಲರೂ ಒಂದು ಪ್ರತಿಜ್ಞೆ ಮಾಡೋಣ. ಏನಂತಂದ್ರೆ, ವಿಷವನ್ನು ಸ್ವೀಕರಿಸುವಂತ ನೀನು ರಕ್ಷಣೆ ಮಾಡ್ಲಿಕ್ಕೆ ನಾವು ಇದ್ದೇವೆ, ಆದ್ರೆ ನಮ್ಮನ್ನು ರಕ್ಷಣೆ ನೀನು ಮಾಡಬೇಕು ಅಂತ ಹೇಳಿ.
कालं कृपालुम् गुणागार संसार पारं नतोऽहम्।
ಕ್ಷೇತ್ರದ ಎಲ್ಲಾ ಕೆಲಸಗಳು ಹಾಗೆ ನಡೀತಾ ಇದೆ, ಕ್ಷೇತ್ರಕ್ಕೆ ಭಕ್ತರು ಹಾಗೆ ಬರ್ತಾ ಇದ್ದಾರೆ, ಎಲ್ಲಾ ರೀತಿಯಿಂದ ಸ್ವಾಮಿ ಸೇವೆ ಹಾಗೆ ನಡೀತಾ ಇದೆ. ಆದ್ರೆ ಈ ನೀವು ವೈಯಕ್ತಿಕವಾದ ನಿಂದನೆಯಿಂದ ಒಂದು ಸಂಸ್ಕೃತಿಯನ್ನ ಹಾಳು ಮಾಡುವಂತ ಪ್ರಯತ್ನ ನಡೆದಿದೆ. ಆ ಪ್ರಯತ್ನ ಬಹಳ ಅಪಾಯಕಾರಿ. ಅದನ್ನು ಸಂಸ್ಕೃತಿಯನ್ನೇ ನಾಶ ಮಾಡಿದರೆ, ಜನರ ಮನೋಧರ್ಮವನ್ನು ಮಾಡಿದರೆ, ಯುವಕರಲ್ಲಿ ಇರ್ತಕ್ಕಂಥ ಧರ್ಮ ಪ್ರಜ್ಞೆಯನ್ನು ನಾಶ ಮಾಡಿದರೆ ಆ ದೇಶವೇ ನಾಶವಾಗಿ ಹೋಗುತ್ತೆ. ಹಾಗಾಗಿ ಎಷ್ಟು ಮಾತ್ರ ಕೂಡ ನೀವೆಲ್ಲರೂ ಕೂಡ ಒಟ್ಟು ಸೇರಿ ಈ ಸಮಾಜದ ಸ್ವಾಸ್ಥ್ಯವನ್ನ ರಕ್ಷಣೆ ಮಾಡ್ತೇವೆ ಅನ್ನೋ ಸಂಕಲ್ಪವನ್ನು ನೀವು ಮಾಡಬೇಕು.
बालेन्दुकण्ठे भुजङ्गा। चलत्कुण्डलं भ्रूसुनेत्रं विशालम् प्रसन्नाननं नीलकण्ठं दयालम्।